AIDYO ಯುವಜನ ಸಂಘಟನೆಯ 59ನೇ ಸಂಸ್ಥಾಪನಾ ದಿನದ ಪ್ರಯುಕ್ತ ಮನ್ಸಲಾಪುರ ಗ್ರಾಮ ಘಟಕದಿಂದ ಗ್ರಾಮೀಣ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ಕೈ ಕಲ್ಲು ಎತ್ತುವುದು, ಗುಂಡು ಎತ್ತುವುದು, ನಿಧಾನ ಸೈಕಲ್ ಓಟ ಮತ್ತು ಗುಂಡು ಎಸೆಯುವ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಊರಿನ ಯುವಕರೆಲ್ಲ ತುಂಬಾ ಉತ್ಸಾಹ, ಸ್ಫೂರ್ತಿ, ಸ್ಪರ್ಧಾತ್ಮಕ ಮತ್ತು ಸ್ನೇಹ ಮನೋಭಾವದಿಂದ ಈ ಕ್ರೀಡೆಗಳಲ್ಲಿ ಭಾಗವಹಿಸಿದರು. ನಂತರ ಎಐಡಿವೈಒನ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಗ್ರಾಮದ ಮುಖಂಡರು ಭಗತ್ ಸಿಂಗ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಅವರು ಮಾತನಾಡಿ, ಇಂದು ನಮ್ಮ ನಡುವಿನ ಸಾಮಾಜಿಕ ಸಾಂಸ್ಕೃತಿಕ ವಾತಾವರಣವು ಕಲುಷಿತವಾಗಿದೆ. ಯುವಜನರು ತಮ್ಮ ಅರ್ಹತೆಗೆ ತಕ್ಕಂತೆ ಉದ್ಯೋಗವಿಲ್ಲದೆ, ಗೊತ್ತು ಗುರಿ ಇಲ್ಲದೆ ದಿನದೂಡಬೇಕಾಗಿದೆ. ಇಂಥ ಯುವಜನರನ್ನು ಮಾದಕ ವಸ್ತುಗಳು, ಅಶ್ಲೀಲ ಸಿನಿಮಾ ಸಾಹಿತ್ಯ, ಕ್ರಿಕೆಟ್ ಬೆಟ್ಟಿಂಗ್, ಪಬ್ಜಿ ಗೇಮ್ಗಳಲ್ಲಿ ಮುಳುಗಿಸಲಾಗುತ್ತಿದೆ. ಮೊಬೈಲ್ ಗೀಳು, ಸಾಮಾಜಿಕ ಜಾಲತಾಣಗಳ ಸುಳ್ಳಿನ ಕಂತೆಗಳಲ್ಲಿ ಯುವಜನರು ಕಳೆದು ಹೋಗುವಂತಾಗಿದೆ. ಇದರ ಮೂಲಕ ಅವರ ನೈತಿಕ ಬೆನ್ನೆಲುಬು ಮುರಿಯುವ ಕೆಲಸ ನಡೆಯುತ್ತಿದೆ. ಇಂಥ ಸಂದರ್ಭದಲ್ಲಿ ಅವರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅವರಲ್ಲಿ ಸ್ನೇಹ ಸೌಹಾರ್ದತೆಯನ್ನು ಬೆಸೆಯಲು ನಿರಂತರವಾಗಿ ಪ್ರಯತ್ನಿಸಲಾಗುತ್ತಿದೆ ಎಂದರು.
ಮನಸ್ಸು ವಿಕೃತ ಆಗ್ತಾ ಇದೆ, ನಮ್ಮ ಮನಸ್ಸು ಕೆಟ್ಟದ್ದು ಯೋಚನೆ ಮಾಡುವಂತದ್ದಾಗಿದೆ, ಇನ್ನೊಬ್ಬರನ್ನ ದ್ವೇಷ ಮಾಡುವಂತದ್ದಾಗಿದೆ. ಹಾಗಾಗಿ ನಾವಿಲ್ಲಿ ಯುವಕರಲ್ಲಿ ಒಂದು ಕ್ರೀಡಾ ಸ್ಫೂರ್ತಿ, ಒಂದು ನಾವೆಲ್ಲರೂ ಕೂಡ ಒಂದು ಎಂಬ ಸ್ನೇಹ ಮನೋಭಾವನೆ ಬೆಳಿಬೇಕು, ಅವರಲ್ಲಿ ಈ ಸ್ಪರ್ಧಾ ಮನೋಭಾವನೆ ಬೆಳಿಬೇಕು. ಒಬ್ರು ಸೋಲ್ತಾರೆ, ಒಬ್ರು ಗೆಲ್ತಾರೆ, ಆದ್ರೆ ಎಲ್ಲರೂ ಗೆಲ್ಲಕ್ ಸಾಧ್ಯ ಇಲ್ಲ, ಒಬ್ರು ಗೆಲ್ಲೋದು ಒಬ್ರೇ. ಆದ್ರೆ ಸೋಲು ಗೆಲುವಿನ ಮೆಟ್ಟಿಲು ಅಂತೇಳಿ ನಾವು ಯುವಕರಲ್ಲಿ ಒಂದು ಈ ಸ್ಫೂರ್ತಿಯನ್ನ, ಈ ಸಂತೋಷವನ್ನ, ಈ ಮನೋರಂಜನೆಯನ್ನ ಹುಟ್ಟಾಕ್ಬೇಕು. ಮತ್ತೆ ನಾವೆಲ್ಲರೂ ಕೂಡ ಒಂದೊಂದು ಭಾವನೆಯನ್ನ ತರಬೇಕು. ನೋಡಿ ಎಷ್ಟು ಸಂತೋಷ ಇದೆ, ಸಡಗರ ಇದೆ, ನಾವೇ ಗೆದ್ದಷ್ಟು ಸಂತೋಷ ಪಡ್ತಾ ಇದಾರೆ. ಆ ಗೆಲ್ಲಬೇಕಂದಾಗ ಎಲ್ಲರೂ ಬಂದು ಅದಕ್ಕೆ ಸಾಥ್ ಕೊಡ್ತಾರೆ. ಒಬ್ಬ ಮಣ್ಣು ತಂದು ಕೊಡ್ತಾನ, ಒಬ್ಬ ಕಟ್ಟಿಗೆ ಬಡಿಗೆ ತಂದು ಕೊಡ್ತಾನ, ಒಬ್ಬ ಕಲ್ಲನ್ನ ಅಡ್ಜಸ್ಟ್ ಮಾಡ್ತಾನ. ನೋಡ್ರಿ, ಒಂದು ಸಾಮೂಹಿಕ ಪ್ರಯತ್ನ ಐತಿ ಇದ್ರಲ್ಲಿ. ನಾವೆಲ್ಲರೂ ನೋಡ್ತೀವಿ, ಎಲ್ಲರೂ ಖುಷಿ ಪಡ್ತೀವಿ. ಯಾರೋ ವಿಡಿಯೋ ಮಾಡ್ತಾರೆ, ಯಾರೋ ಫೇಸ್ಬುಕ್ ಹಾಕ್ತಾರೆ. ಅಂದ್ರೆ ನಮ್ಮಲ್ಲಿ ಒಂದು ಸ್ನೇಹ ಮನೋಭಾವನೆ, ನಾನು ಗೆದ್ದಿಲ್ಲ ನಮ್ ಗೆಳೆಯ ಗೆಲ್ಲಿ, ಎತ್ತಕ್ಕಾಗಿಲ್ಲ ನಾನು ಎತ್ತಕ್ಕಾಗಿಲ್ಲ, ಆದ್ರೆ ಇನ್ನೊಬ್ಬ ಬಂದು ಅದಕ್ಕೆ ಹೆಲ್ಪ್ ಮಾಡ್ತಾನೆ. ಅದನ್ನ ನಾವು ಇವತ್ತು ಕಣ್ಣಾರೆ ನೋಡಿದೀವಿ. ಇಂಥ ಒಂದು ಸಂಸ್ಕೃತಿನ, ಇಂಥ ಒಂದು ನಾವೆಲ್ಲರೂ ಒಂದೊಂದು ಭಾವನೆಯನ್ನ ಬೆಳೆಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾದ ಕಾರಣ ಆಗಿರ್ತಕ್ಕಂಥ ಎಲ್ಲರಿಗೂ, ಹಿರಿಯರಿಗೆ, ಜನಪ್ರತಿನಿಧಿಗಳಿಗೆ, ಊರಿನ ಮುಖಂಡರಿಗೆ, ನಾವೆಲ್ಲರಿಗೂ ಮತ್ತೊಮ್ಮೆ ನಾನು ನಮಸ್ಕಾರ ಮಾಡಿ ಇವತ್ತು
ಕೈಕಲ್ಲು ಎತ್ತುವುದರಲ್ಲಿ ಪ್ರಥಮ ಬಹುಮಾನ ರಾಮು ಹಾಗೂ ದ್ವಿತೀಯ ಬಹುಮಾನ ಹನುಮೇಶ್, ನಿಧಾನ ಸೈಕಲ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಮೈಲಾರಿ, ದ್ವಿತೀಯ ಬಹುಮಾನ ವಿಜಯಕುಮಾರ್, ಗುಂಡು ಎತ್ತುವುದರಲ್ಲಿ ಪ್ರಥಮ ಬಹುಮಾನ ಹನುಮೇಶ್, ದ್ವಿತೀಯ ಬಹುಮಾನ ಅವಿನಾಶ್ ಮತ್ತು ಗುಂಡು ಎಸೆಯುವ ಸ್ಪರ್ಧೆಯಲ್ಲಿ ತಿಮ್ಮಾರೆಡ್ಡಿ ಪ್ರಥಮ ಬಹುಮಾನ ಪಡೆದುಕೊಂಡರೆ ಅವಿನಾಶ್ ಹೇಳವರ್ ಅವರು ದ್ವಿತೀಯ ಸ್ಥಾನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಪಾಲಾಕ್ಷಿಗೌಡ, ಸಿದ್ದಯ್ಯ ಸ್ವಾಮಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದರು. ನೇತಾಜಿಯ ಶಾಲೆಯ ಮುಖ್ಯ ಗುರುಗಳಾದ ಹನುಮಂತಪ್ಪ ಅವರು ತೀರ್ಪುಗಾರರಾಗಿ ಭಾಗವಹಿಸಿದರು. ಕಾರ್ಮಿಕ ಮುಖಂಡರಾದ ಅಣ್ಣಪ್ಪ, ರೈತ ಮುಖಂಡರಾದ ರಾಮಣ್ಣ, ಜಿಲ್ಲಾ ಕಾರ್ಯದರ್ಶಿ ವಿನೋದ್ ಕುಮಾರ್, ಗ್ರಾಮ ಘಟಕದ ಅಧ್ಯಕ್ಷರಾದ ಕೃಷ್ಣ, ಕಾರ್ಯದರ್ಶಿಗಳಾದ ಸಂತೋಷ್, ಸಾಗರ್, ಲಕ್ಷ್ಮಣ್, ಸತೀಶ್ ಕುಮಾರ್, ಶಿವಪುತ್ರ, ಶಿವರಾಜ್, ಹನುಮಂತ್ ಮಿಠಾಯಿ, ಆಂಜನೇಯ ಹಾಗೂ ನೂರಾರು ಯುವಕರು, ಗ್ರಾಮಸ್ಥರು ಈ ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.